Happy Diwali to all my YouTube family. Hello everyone, welcome back to my YouTube channel Ambika vlogs. I hope ಎಲ್ಲರೂ ಆರಾಮಾಗಿದ್ದೀರ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮಾಗಿದ್ದೀವಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲ್ದೇನೆ ಹಾಗೆ ವಿಡಿಯೋ ನೋಡತ್ರಿ ಅವರೆಲ್ಲರೂ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಲೈಕ್ ಶೇರ್ ಕಮೆಂಟ್ಸ್ ಮಾಡಿ ನೋಡಿ. ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಭಾಳ ದಿವಸ ಆಯಿತು ಬರೀ ಸಾಂಗ ಅದು ಇದು ಆಗಿತ್ತು. ಇವತ್ತು ಬಂದು ಒಂದು ವ್ಲಾಗ್ ಹಾಕಬೇಕು, ಏನಾದರೂ ರೆಸಿಪಿ ಅಥವಾ ಮಾಡಿ ಹಾಕಬೇಕಂತ ಅಂದ್ಕೊಂಡಿದ್ದೀನಿ. ಇನ್ನೇನು ನನ್ನ ಮಗಳು ಸ್ಟಾರ್ಟ್ ಮಾಡಿದಳು, ಮಮ್ಮಿ ಏನೋ ಒಂದು ಮಾಡ್ತೀನಿ ಅಂತಂದು. ಬನ್ನಿ ನೋಡೋಣ ಏನಂತಂದು. ನೆನಪಿಲಿಂದ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಫಸ್ಟ್ ಬಂದು ಏನು ಏನದ ಅದು ಹೇಳು.
ಟರ್ಮರಿಕ್ ಅರ್ಶಿಣ.
ಟರ್ಮರಿಕ್ ಅರಿಶಿಣ. ಏನು ಮಾಡ್ಲತ್ತಿದ್ ಹೇಳು ಒಂದು ಸ್ವಲ್ಪ ಹಾಗೆ. ಹೊಸದೊಂದು ಫೇಸ್ ಪ್ಯಾಕ್ ಇನ್ಸ್ಟೆಂಟಾಗಿ ಗ್ಲೋ ಆಗ್ಲಿಕ್ಕೆ ಮಾಡ್ಲತ್ತಾಳ. ಫಸ್ಟ್ ಬಂದು ಟರ್ಮರಿಕ್ ಪೌಡರ್ ಅಂದರೆ ಅರಿಶಿಣ ಪೌಡರ್. ನೆಕ್ಸ್ಟ್ ಬಂದು ಏನು ಹನಿ. ಮುಂದಕ್ಕೆ ತಗೋ. ಎಷ್ಟು ಚಮಚ?
ನಿಮ್ಗೆ ಬೇಕಾದಷ್ಟು ಹಾಕು.
ನೀವು ಮನೆಯಲ್ಲಿ ಎಷ್ಟು ಜನ ಇದ್ದೀರಿ ಅವ್ರಿಗೆ ನೋಡಿ ಕ್ವಾಂಟಿಟಿ ಕ್ವಾಲಿಟಿ ನೋಡಿ ಹಾಕಿ. ಕ್ವಾಲಿಟಿ ಅಲ್ಲ, ಕ್ವಾಂಟಿಟಿ ಅಷ್ಟೇ. ನಾವು ಬಂದು ತ್ರೀ ಮೆಂಬರ್ಸ್ ಇದ್ದೀವಿ, ಅದಕ್ಕಂತಂದು ಮೂರು ಚಮಚ ಏನು
ಹನಿ.
honey. Next turmeric powder. Next mix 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 mixing mixing mixing.
ಹಾಕು.
ನೋಡಿ, ಸಿಂಪಲ್ ಆಗಿ ಇರುವಂತಹ ಏನು ಫೇಸ್ ಪ್ಯಾಕ್ ರೆಡಿ ಆಗ್ಲತ್ತದ ಮನೆಯಲ್ಲಿರುವಂಥ ಇದನ್ನೇ. ಫಸ್ಟ್ ಟರ್ಮರಿಕ್ ಪೌಡ್ರ್ ಅಂದರೆ ಕೆಲವೊಬ್ರಿಗೆ ಆಗ್ತದ ಫೇಸಿಗೆ, ಕೆಲವೊಬ್ರಿಗೆ ಆಗಲ್ಲ. ನೋಡಿ ಯೂಸ್ ಮಾಡಿ. ಯಾರಿಗೆಲ್ಲ ಗೊತ್ತಿರ್ತದ ನಿಮ್ಮ ಫೇಸಿಗೆ ಯಾವ್ದು ಸೂಟ್ ಆಗ್ತದ ಅಂತಂದು ಅದನ್ನೇ ಯೂಸ್ ಮಾಡಿ. ನೋಡಿ, ರೆಡಿ ಆಯಿತು ಫೇಸ್ ಪ್ಯಾಕ್. ಎರಡೇ ಎರಡು ಇಂಗ್ರೀಡಿಯಂಟ್ ಎರಡೇ ಎರಡು ಇಂಗ್ರೀಡಿಯಂಟ್ ಹಾಕಿ ಯೂಸ್ ಮಾಡುವಂತಹ ಫೇಸ್ ಪ್ಯಾಕ್ ಇದು. ಫಸ್ಟ್ ನೋಡಿ, ನಾನು ಮುಖಕ್ಕೆ ಹಚ್ಚಿ ತೋರ್ಸಂಗಿಲ್ಲ, ಯಾಕಂತಂದರೆ ಹೇಳಿದ್ದೀನಲ್ಲ ಕೆಲವೊಬ್ರಿಗೆ ಆಗಿ ಬರ್ತದ ಆಗಂಗಿಲ್ಲ ಅಂತಂದು. ಇದು ಒಂದು ಏನು ಕೈಗೆ ಹಚ್ಚಿ ತೋರಿಸ್ತೀನಿ. ಇದು ಬಂದು ನಂದು ಮಗಳ ಕೈ, ನಾನು ಹಚ್ಚಿ ತೋರಿಸ್ತೀನಂತ. ಡಿಫ್ರೆನ್ಸ್ ನೋಡ್ಬೋದು ನೀವು. ಹ್ಞೂ ಬನ್ನಿ, ಹತ್ತು ನಿಮಿಷ ಆಯಿತು, ಏನಾಯಿತು ಅಂತ ನೋಡೋವಂತ. ಆಮೇಲೆ ಈಗ ನಾ ಮುಖಕ್ಕೆ ಹಚ್ಕೊಂಡು ತೋರಿಸ್ತೀನಂತ, ಹಚ್ಚಿ ತೋರಿಸ್ತೀನಿ. ಅದು ಹೆಂಗೆ ಕಾಣಿಸ್ತದ, ರಿಸಲ್ಟ್ ಏನಂತ ಗೊತ್ತಾಗ್ತದೆ. ನಾನು ಮೊದಲೇ ಹೇಳಿರುವಂತೆ ಒಬ್ರಿಗೊಬ್ರಿಗೆ ಅಲರ್ಜಿ ಕಾಣಿಸ್ತದ, ಅದಕ್ಕೆ ಗಮನಕ್ಕೆ ಕೊಡ್ತಾ ಇದ್ದೀನಿ. ಅರಿಶಿನ ಬಳಸುವ ಮೊದಲು ಅಲರ್ಜಿಯ ಪ್ರತಿಕ್ರಿಯೆಗಳನ್ನು ಪರಿಶೀಲಿಸಲು ಸಣ್ಣ ಪ್ರದೇಶದಲ್ಲಿ ಪರೀಕ್ಷಿಸಿ. ಎಕ್ಸಾಂಪಲ್, ನಾನು ಮೊದಲು ಮಾಡಿದ್ದೀನಲ್ಲ, ಫಸ್ಟ್ ಕೈಗೆ ಬಳಸಿ ಆಮೇಲೆ ಮುಖಕ್ಕೆ ಬ ಹಚ್ಚಿದ್ದೀನಲ್ಲ, ಹಂಗೆ ಮಾಡಬೇಕು ಅಂತ ಹೇಳ್ತೀನಿ. ಯಾವುದೇ ಅಡ್ಡ ಪರಿಣಾಮಗಳಿದ್ದರೆ ತಕ್ಷಣ ಬಳಕೆಯನ್ನು ನಿಲ್ಲಿಸಿ. ಯಾಕಪ್ಪ ಅಂತಂದರೆ ಮತ್ತೆ ಏನಾದರೂ ಉರಿತ ಅದು ಆಯಿತು ಅಂತಂದರೆ ಪ್ರಾಬ್ಲಮ್ ಆಗೋದು ನಮಗೆ. ಅದಕ್ಕೋಸ್ಕರ ಏನು ಮಾಡಬೇಕು ಅಂತಂದರೆ, ಫಸ್ಟ್ ನೀವು ಒಂದು ಕಡೆ ಹಚ್ಚಿ ನೋಡಿ ಅದನ್ನು ಏನಾಗ್ತದೆ, ನಮಗೆ ಉರಿತದ ಆಗ್ತದ ಏನಿಲ್ಲ. ಆಮೇಲೆ ಹಿಂಗೆ ತುರಿಸಿದ ಹಾಗೆ ಅದನ್ನು ಕೂಡ ನೋಡಬೇಕು, ಯಾವ ರೀತಿ ಆಗ್ತದ ಅನ್ನೋದು ನಮ್ಗೆ ಕಂಡು ಬರ್ತದೆ ಫಸ್ಟಿಗೆ ಹಚ್ಚಿದಾಗೆ. ಮೊದಲೇ ಹೇಳಿದ್ದೀನಿ ನೋಡಿ, ಈ ಥರ ಮಾಡಿ ಅಂತ. ಇದರಿಂದ ಅರಿಶಿಣದಿಂದ ಮುಖ್ಯ ಪ್ರಯೋಜನಗಳು ಏನಪ್ಪ ಅಂತಂತಂದ್ರೆ, ಯಾಕೆ ಬಳಸಬೇಕು ಮುಖಕ್ಕೆ ಅಂತ, ಇದರಿಂದ ಏನಾಗ್ತದ ಅಂತಂದ್ರೆ, ಫಸ್ಟ್ ಆಫ್ ಆಲ್ ಹೇಳ್ಬೇಕಂತಂದ್ರೆ ಮೊಡವೆಗಳನ್ನು ಕಡಿಮೆ ಮಾಡ್ತದ. ಮುಖಕ್ಕೆ ಯಾರಿಗೆಲ್ಲ ಮೊಡವೆಗಳು ಜಾಸ್ತಿ ಇರ್ತವ, ಈಗ ಟೀನೇಜ್ ಇರ್ಬೋದು, ಅವರಿಗೆಲ್ಲ ಏನಾಗಿರ್ತವ ಅಂತಂದ್ರೆ ಮೊಡವೆಗಳು ಅವಾಗಿಂದನೇ ಏನು ಉತ್ಪತ್ತಿ ಆಗ್ಲಕ್ಕ ಸ್ಟಾರ್ಟ್ ಆಗ್ತದೆ. ಅಂದರೆ ಹುಟ್ಕೊತ ಬರ್ತಾ ಇರ್ತವೆ. ಕೆಲವೊಬ್ರಿಗೆ ಹೀಟಿಂದ ಆಗು ಆಗಿರ್ಬೋದು, ಕೆಲವೊಬ್ರಿಗೆ ವಯಸ್ಸಾದ ಇದು ಇರ್ಬೋದು. ಏನಪ್ಪ ಅಂತಂದರೆ ವಯಸ್ಸಿಗೆ ಇದು ಆಗಿರ್ತದೆ, ಹಾಗಾಗಿ ಮೊಡವೆಗಳು ಹೆಚ್ಚಾನ್ ಹೆಚ್ಚು ಕಾಣಿಸ್ತವ ನಾರ್ಮಲ್ ಅದನ್ನು. ಅದಕ್ಕೆ ಏನು ತಡೆಗಟ್ಟಲಿಕ್ಕೆ ಏನು ಉಪಯೋಗ ಮಾಡಬೇಕು ಅಂತಂದರೆ ಇದು ಕೂಡ ಅರಿಶಿಣ ಕೂಡ ಹಚ್ಬೋದು ಅಂತ. ನೆಕ್ಸ್ಟ್ ಇನ್ನೊಂದು ಸೆಕೆಂಡ್ ಪಾಯಿಂಟ್ ಏನಪ್ಪ ಅಂತಂದ್ರೆ ಚರ್ಮದ ಉರಿಯೂತವನ್ನು ಶಮನಗೊಳಿಸುತ್ತದೆ ಇದು ಕೂಡ. ಏನು ಥರ್ಡ್ ಪಾಯಿಂಟ್, ವಯಸ್ಸಾಗುವಿಕೆ ವಿಕೆಯ ಚಿಹ್ನೆಗಳನ್ನು ತಡೆಗ ತಡೆಯುತ್ತದ ಅಂತ ಹೇಳ್ತದ. ಫೋರ್ತ್ ಒನ್ ಬಂದು ಚರ್ಮದ ಹೊಳಪನ್ನು ಹೆಚ್ಚಿಸಿರುತ್ತದೆ. ಹೌದು, ಇದು ಕೂಡ ಏನು ಚರ್ಮದ ಹೊಳೆತ ಮೀನ್ಸ್ ಸ್ವಲ್ಪ ಕಲರಾಗಿ ಚೇಂಜ್ನೆಸ್ ಆಗಿರ್ತದ ನಮ್ಮದು. ಡಲ್ ಆಗಿರೋ ಡಲ್ ಇರ್ತದ ಅಂತಂದ್ರೆ ಅದು ಒಂದು ಸ್ವಲ್ಪ ಫ್ರೆಶ್ನೆಸ್ ಆಗಿ ಕಾಣಿರ್ತದ, ಆಮೇಲೆ ವೈಟ್ ಆಗಿ ಕಾಣಿಸ್ತದ ಅಂತ ಹೇಳ್ಬೋದು. ಇನ್ನೊಂದು ಕಲೆಗಳನ್ನು ಕಡಿಮೆ ಮಾಡ್ತದ. ಹೌದು, ಇದು ಕಲೆಗಳು ಕೂಡ ಈಗ ನನಗೆ ನನ್ನ ಮುಖದಲ್ಲೇ ನೋಡಿರ್ಬೋದು ನೀವು, ಸ್ವಲ್ಪ ದಪ್ಪ ದಪ್ಪ ಇದು ಆಗಿತ್ತು ಪಿಂಪಲ್ಲ. ಆದರೆ ಏನು ಕೈಯಿಂದ ನಾವು ಒಂದು ಸ್ವಲ್ಪ ಈ ಥರ ಇದು ಮಾಡ್ತೀವಲ್ಲ, ಅದರಿಂದ ಗಾಯ ಬೀಳ್ತದೆ ಕಪ್ಪಾಗಿ. ಅದು ಕೂಡ ಅದಕ್ಕೆ ಹಚ್ಚಿದರೆ ಏನಾಗ್ತದೆ ಅಂತಂದ್ರೆ ಕಡಿಮೆ ಆಗ್ತದೆ ಅಂತ ಹೇಳ್ಬೋದು. ಇದರಲ್ಲಿ ನಾನು ಜೇನುತುಪ್ಪ ಬಳಸಿದ್ದೀನಿ, ಇದು ಕೂಡ ಅದೇ ಸೇಮ್ ರೀತಿಯ ಏನು ವರ್ಕ್ ಆಗ್ತದೆ. ಈಗ ನಾನು ಹೇಳಿದ್ದೀನಲ್ಲ, ಹೊಳಪನ್ನು ಮಾಡಿಸ್ತದ ಅಂತಂದು, ಮೊಡವೆಗಳನ್ನು ಕಡಿಮೆ ಮಾಡಿಸ್ತದ, ವಯಸ್ಸಾಗುವಿಕೆಯನ್ನು ತಡೆಗಟ್ತದ. ನೆಕ್ಸ್ಟ್ ಬಂದು ಇದು ಕೂಡ ಸೇಮ್ ಹೆಂಗೆ ಅರಿಶಿಣ ಬ ಇದು ಮಾಡ್ತೀವಲ್ಲ, ಸೇಮ್ ಅದು ಕೂಡ ವರ್ಕ್ ಮಾಡ್ತದ ಅಂತ ಹೇಳ್ಬೋದು. ಇದರಲ್ಲಿ ಇದೇ ಜೇನುತುಪ್ಪ ಕೂಡ ಏನು ಅದು ಕೂಡ ಬಿಟ್ಟು ಬೇರೆದನ್ನು ಹಚ್ಬೋದು. ಏನಂತಂದರೆ ಇದರಲ್ಲಿ
ಈಗ ಹೋಗಿ ಎಲ್ಲ ಕ್ಲೀನ್ ಮಾಡ್ತೀನಂತ, ಆಮೇಲೆ ಸಿಗ್ತೀನಿ, ಬಾಯ್.
ರೋಸ್ ವಾಟರ್ ಹಾಕ್ಬೋದು, ಕಡಲೆ ಹಿಟ್ಟು ಹಾಕ್ಬೋದು, ಮೊಸರು, ಕಾಫಿ ಪೌಡರ್ ಇವೆಲ್ಲ ಕೂಡ ಇದರಲ್ಲಿ ಮಿಕ್ಸ್ ಮಾಡಿ ಹಾಕ್ಬೋದು ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಲೈಕ್, ಶೇರ್, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. ಫಸ್ಟ್ ಆಫ್ ಮುಖ ತೊಳೆದ ತಕ್ಷಣವೇ ನಿಮ್ಮ ಮುಂದೆ ಬಂದು ನೋಡಿ ತೋರಿಸಿದ್ದೀನಿ ಯಾವ ರೀತಿ ಚೇಂಜ್ ಆಗಿದೆ ಅಂತಂದು ನೋಡ್ಬೋದು ನೀವು. ನೆಕ್ಸ್ಟ್ ಆಮೇಲೆ ಇನ್ನೊಂದು ಸಲ ತೋರಿಸಿದ್ದೀನಿ ಯಾವ ರೀತಿ ಚೇಂಜ್ ಆಗಿದೆ ಅಂತಂದು. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಅಂತ ಹೇಳ್ತಾ, ಟ್ರೈ ಮಾಡಿದ ತಕ್ಷಣ ಆಮೇಲೆ ನಮಗೆ ಕಮೆಂಟ್ ಹಾಕಿ. Thanks for watching, bye friends ಎಲ್ಲರಿಗೂ. ಆ್ಯಂಡ್ ಯಾರೂ ನೆನ್ ನೆನ್ಪು ಹೋಗಬೇಡ್ರಿ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು. Thank you so much, thanks for watching.